ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿಯಲ್ಲಿ ನಿಮ್ಮ ಹತ್ತನೇ ತರಗತಿ ಪರೀಕ್ಷೆಗೆ ಉಪಯುಕ್ತವಾಗ್ಲಿ ಅಂತ ಹೇಳಿ ನಾನು ನಿಮ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ ನ ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಮೂರನೇ ಪಾಠ ಎದೆಗೆ ಬಿದ್ದ ಅಕ್ಷರ ಅಂತ ಹೇಳಿ ಈ ಒಂದು ಪಾಠದಲ್ಲಿ ಕೇಳಬಹುದಾದಂತಹ ಬಹುಮುಖ್ಯ ಪ್ರಶ್ನೆಗಳನ್ನ ತಿಳಿಸ್ತಾ ಹೋಗ್ತೀನಿ. ಈ ಪ್ರಶ್ನೆಗಳು ನಿಮ್ಮ ಯೂಟಿಗೂ ಕೂಡ ಹೆಲ್ಪ್ ಆಗುತ್ತೆ, ಅದ್ರ ಜೊತೆ ಪರೀಕ್ಷೆಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಹೇಳ್ತಕ್ಕಂತಹ ಪ್ರಶ್ನೆಗಳನ್ನ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಅಥವಾ ಕ್ಲಾಸ್ ವರ್ಕ್ ಅಲ್ಲಿ ಟಿಕ್ ಹಾಕೊಳ್ಳಿ. ಖಂಡಿತ ನಿಮ್ಮ ಯೂಟಿಗೆ ಹಾಗೆ ಎಕ್ಸಾಮ್ಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ, ಯಾವೆಲ್ಲ ಪ್ರಶ್ನೆಗಳಿದೆ ಅಂತ ಹೇಳಿ ನೋಡೋಣ.
ಗದ್ಯ ಎದೆಗೆ ಬಿದ್ದ ಅಕ್ಷರ. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಹೇಳಿಕೆಗಳಿಗೂ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಇವುಗಳಲ್ಲಿ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಮಾಡಿಯಾನು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳನ್ನ ಗಮನಿಸಿ. ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಆಪ್ಷನ್ ಡಿ ಪ್ರಶ್ನಾರ್ಥಕ. ಇಲ್ಲಿ ನೋಡಿ, ಮಾಡಿಯಾನು ಅಂತಕ್ಕಂತಹ ಪದ ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆ ಅಂತೇಳಿ ಕೊಟ್ಟಿದ್ದಾರೆ. ಮಾಡಿಯಾನು ಅಂದ್ರೆ ಕ್ರಿಯೆ ನಡೆಯುವಲ್ಲಿ ಸಂಶಯವನ್ನ ಅಥವಾ ಅನುಮಾನವನ್ನ ನಾವು ಇಲ್ಲಿ ವ್ಯಕ್ತಪಡಿಸ್ತಿದೀವಿ. ಹಾಗಾಗಿ ಇದು ಆಪ್ಷನ್ ಬಿ ಸಂಭವನಾರ್ಥಕಕ್ಕೆ ಉದಾಹರಣೆಯಾಗುತ್ತೆ. ವಿದ್ಯಾರ್ಥಕ ಅಂದ್ರೆ ಮಾಡಲಿ, ಆಶೀರ್ವಾದ, ಹಾರೈಕೆ, ಅಪ್ಪಣೆಯ ಪದಗಳು ಬರುತ್ತೆ. ನಿಷೇಧಾರ್ಥಕ ಅಂದ್ರೆ ಮಾಡನು, ನೋಡನು, ತಿನ್ನನು, ಅವನು ಮಾಡೋದೇ ಇಲ್ಲ ಅಂತಕ್ಕಂಥ ಅರ್ಥ ಬರುತ್ತೆ. ಹಾಗಾಗಿ ಮಾಡಿಯಾನು ಡೌಟ್ ಅಲ್ಲಿ ಹೇಳೋದ್ರಿಂದ ಅದು ಸಂಭವನಾರ್ಥಕಕ್ಕೆ ಉದಾಹರಣೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನಂತರ ಎರಡನೇ ಪ್ರಶ್ನೆ, ಸಪ್ತಮಿ ವಿಭಕ್ತಿ ಪ್ರತ್ಯಯವು ಈ ಕಾರಕಾರ್ಥದಲ್ಲಿ ಇದೆ. ಆಪ್ಷನ್ ಎ ಕರ್ಮಕಾರಕ, ಆಪ್ಷನ್ ಬಿ ಅಪದಾನಕಾರಕ, ಆಪ್ಷನ್ ಸಿ ಸಂಪ್ರದಾನಕಾರಕ, ಆಪ್ಷನ್ ಡಿ ಅಧಿಕರಣ ಕಾರಕ. ವಿಭಕ್ತಿಗಳು, ಪ್ರತ್ಯಯಗಳು, ಕಾರಕಾರ್ಥಗಳು ಆರ್ಡ್ರಲ್ಲಿ ನೀವು ಕಲ್ತ್ಕೊಂಡಿರ್ಬೇಕು. ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸಪ್ತಮಿ ವಿಭಕ್ತಿ ಕೇಳಿದ್ದಾರೆ ನೋಡಿ. ಕರ್ತೃರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ. ಇಲ್ಲಿ ಅಧಿಕರಣ ಸರಿಯಾದಂತ ಉತ್ತರ ಆಪ್ಷನ್ ಡಿ. ನಂತರ ಶಿವಾನುಭವ ಪದದಲ್ಲಿ ಆಗಿರುವ ಸಂಧಿ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಬಿ ಗುಣಸಂಧಿ, ಆಪ್ಷನ್ ಸಿ ವೃದ್ಧಿ ಸಂಧಿ, ಆಪ್ಷನ್ ಡಿ ಅನುನಾಸಿಕ ಸಂಧಿ. ಶಿವ ಪ್ಲಸ್ ಅನುಭವ. ಶಿವ ಅಂದಾಗ ಪೂರ್ವ ಪದದ ಕೊನೆಯಲ್ಲಿ ಆ ಅಂತಕ್ಕಂಥ ಸ್ವರ ಬರುತ್ತೆ. ಹಾಗೆ ಅನುಭವ ಉತ್ತರ ಪದದ ಆದಿನಲ್ಲಿ ಆ ಅಂತಕ್ಕಂಥ ಸ್ವರ ಬಂದಿದೆ. ಸೊ ಇವೆರಡನ್ನ ಕೂಡಿಸಿ ಬರೆದಾಗ ಅದೇ ಜಾತಿಯ ದೀರ್ಘ ಸ್ವರ ಆ ಅಂತಕ್ಕಂಥದ್ದು ಬಂದಿರೋದ್ರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ನಂತರ ನೆಕ್ಸ್ಟ್ ಮೇನ್, ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಸಂಬಂಧಿ ಪದ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಆ ನಾಲ್ಕನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಹಾಕಿದ್ದಾರೆ. ಕೊಡು, ಬಿಡು, ಉಣ್ಣು, ಉಜ್ಜು ಇವೆಲ್ಲ ಸಕರ್ಮಕ ಧಾತುಗಳು. ಹಾಗಿದ್ರೆ ಮಲಗು, ಓಡು, ಹೋಗು, ನಾಚು ಇವು ಎಂತಹ ಧಾತುಗಳು ಅಂತೇಳಿ ಕೇಳಿದ್ದಾರೆ. ಧಾತುಗಳಲ್ಲಿ ಇರೋದೇ ಎರಡು ವಿಧ, ಸಕರ್ಮಕ ಮತ್ತೆ ಅಕರ್ಮಕ. ಕರ್ಮಪದವನ್ನ ಅಪೇಕ್ಷಿಸಿದ್ರೆ ಅದು ಸಕರ್ಮಕ, ಕರ್ಮಪದ ಇಲ್ಲ ಅಂದ್ರೆ ಅದು ಅಕರ್ಮಕ. ಇಲ್ಲಿ ನೀವೇನ್ ಬರೀಬೇಕು? ಅಕರ್ಮಕ ಧಾತುಗಳು ಅಂತ ಬರೀಬೇಕು. ಐದನೇ ಪ್ರಶ್ನೆ, ಸಮಷ್ಟಿ ವ್ಯಷ್ಟಿ ಪುಣ್ಯ ಡ್ಯಾಶ್ ಅಂತೇಳಿ ಕೇಳಿದರೆ ಪುಣ್ಯ ಹೂಣ್ಯ. ಮಾಡ್ತಾ ಮಾಡುತ್ತಾ ಗ್ರಾಂಥಿಕ ರೂಪ, ಮಾಡ್ತಾ ಮಾಡುತ್ತಾ, ಹೇಳ್ತಾರೆ ಹೇಳುತ್ತಾರೆ. ನಂತರದ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಿವಾನುಭವ ಶಬ್ದಕೋಶ ಪುಸ್ತಕವನ್ನ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಪುಸ್ತಕವನ್ನ ಬರೆದವರು ಹಳಕಟ್ಟಿ. ದೇವನೂರ ಮಹಾದೇವ ಅವರಿಗೆ ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ದೇವನೂರ ಮಹಾದೇವ ಅವರಿಗೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವುವು? ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು. ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಈ ಇಂಪಾರ್ಟೆಂಟ್ ಕ್ವಶನ್ಸ್ನ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಟಿಕ್ ಮಾಡ್ಕೊಳ್ಳಿ. ಸೊ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿದಾಗ ನಾವು ಈ ಪ್ರಶ್ನೆಗಳು ಸಾಕಷ್ಟು ನೋಡ್ಬೋದಾಗಿದೆ. ಲೇಖಕರಾದ ದೇವನೂರ ಮಹಾದೇವ ಅವರ ಪರಿಚಯವನ್ನ ತಿಳ್ಕೊಳ್ಳಿ ನೀವು, ಅವರ ಪರಿಚಯವನ್ನ ಪ್ರಾಕ್ಟೀಸ್ ಮಾಡಿ, ಅದಕ್ಕೆ ನಿಮ್ಮ ಕ್ಲಾಸ್ ವರ್ಕಲ್ಲಿ ಅಥವಾ ಟೆಕ್ಸ್ಟ್ ಬುಕ್ಕಲ್ಲಿ ಟಿಕ್ ಮಾಡ್ಕೊಳ್ಳಿ. ನಂತರ ಅಶೋಕ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವನ್ನ ವಿವರಿಸಿ ಅಂತ ಕೊಟ್ಟಿದ್ದಾರೆ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್. ನಂತರ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿ. ಹನ್ನೊಂದು ಮತ್ತೆ ಹನ್ನೆರಡನೇ ಪ್ರಶ್ನೆ ಅಂತೂ ತುಂಬಾನೇ ಇಂಪಾರ್ಟೆಂಟ್. ಅದ್ರ ಜೊತೆ ಹದಿನಾಲ್ಕನೇ ಪ್ರಶ್ನೆ ಸಂದರ್ಭ. ಹದಿಮೂರನೇ ಪ್ರಶ್ನೆ, ವಚನಕಾರರು ಯಾವ ಇಕ್ಕಟ್ಟಿಗೆ ಮುಖಾಮುಖಿಯಾದರು ಎಂದು ದೇವನೂರ ಮಹಾದೇವ ಅವರು ಹೇಳುತ್ತಾರೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ, ಈ ಹೇಳಿಕೆಯನ್ನ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಎದೆಗೆ ಬಿದ್ದ ಪಾಠದಲ್ಲಿ ಕೇಳಬಹುದಾದಂಥ ಇಂಪಾರ್ಟೆಂಟ್ ಕ್ವಶನ್ಸ್. ನಿಮ್ಮ ಟೆಕ್ಸ್ಟ್ಗೆ, ನಿಮ್ಮ ಎಕ್ಸಾಮ್ಗೆ ಎಲ್ಲದಕ್ಕೂ ಕೂಡ ಈ ಪ್ರಶ್ನೆಗಳು ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.